ಆತ್ಮೀಯ ವೀಕ್ಷಕರೇ, ಜಿ ಕ್ಲೌಡ್ಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನಿಮ್ಗೆ ಹುಳ್ಳಿ ಹಿಟ್ಟಿನ ಸಂಗಟಿ ಹೆಂಗೆ ಮಾಡೋದು ಅಂತಂದು ಹೇಳಿ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಹುರಿದ ಹುಳ್ಳಿ ಹಿಟ್ಟು, ಆರ್ಗ್ಯಾನಿಕ್ ಬೆಲ್ಲ ಮತ್ತು ನೀರು. ಮೊದಲ ನಾವೇನು ಮಾಡಬೇಕು ಅಂತಂದ್ರೆ ಹುರಿದ ಹುಳ್ಳಿ ಹಿಟ್ಟನ್ನು ಈ ರೀತಿ ಬೋಗಾನಿಗೆ ಹಾಕೋಬೇಕು. ಆ ಬೋಗಾನಿಗೆ ಹಾಕೊಂಡಂತಹ ಹಿಟ್ಟಿಗೆ ನೀರು ಹಾಕೊಂಡು ಹಿಟ್ಟನ್ನು ಗಂಟು ಗಂಟು ಆಗದೆ ಇರೋ ರೀತಿ ಒಳಗೆ ಚೆಂದಾಗಿ ಕಲಸ್ಕೋಬೇಕು. ಇದನ್ನ ನಾವು ಮೊದಲ ಯಾಕೆ ಕಲಸ್ಕೋಬೇಕು ಅಂತಂದ್ರ ಗ್ಯಾಸಿನ ಮೇಲೆ ಇಟ್ಟು ನಾವು ಉರಿ ಹಚ್ಚಿ ಹಿಟ್ಟು ಡೈರೆಕ್ಟ್ ಆಗಿ ಹಾಕಿದ್ವಿ ಅಂತಂದ್ರ ಗಂಟು ಗಂಟಾಗುವಂತ ಸಾಧ್ಯತೆ ಇರ್ತೈತಿ. ಅದಕ್ಕೆ ಈ ರೀತಿ ನಾವು ಮೊದಲು ಹಿಟ್ಟನ್ನ ಚೆಂದಾಗಿ ಕಲಸ್ಕೊಂಡು ಆ ನಂತರ ಅದಕ್ಕೆ ಸ್ವಲ್ಪ ಜಜ್ಜಿಟ್ಟಂತಹ ಬೆಲ್ಲವನ್ನು ಸೇರಿಸ್ಕೊಂಡು ಆಮೇಲೆ ಗ್ಯಾಸಿನ ಮ್ಯಾಗಿಟ್ಟು ಅದನ್ನ ಕುದಿ ಬರೋ ತನಕನು ಕೈಯಾಡ್ಸ್ಕೊಂತ ಇದ್ವಿ ಅಂತಂದ್ರ ಅದು ಯಾವುದೇ ರೀತಿಯ ಗಂಟು ಗಂಟು ಆಗೋದಿಲ್ಲ. ಮತ್ ನೋಡ್ರಿ, ಈ ಹುಳ್ಳಿ ಹಿಟ್ಟೈತಲ್ಲ, ಈ ಹುಳ್ಳಿ ಹಿಟ್ಟೊಳಗ ಮನುಷ್ಯನ ದೇಹದಲ್ಲಿರುವಂತಹ ಕೊಬ್ಬನ್ನ ಕರಗಿಸುವಂತಹ ನೈಸರ್ಗಿಕವಾದಂತಹ ಗುಣ ಇದೆ ಅಂತಂದು ಹೇಳಿ ನಮ್ಮ ಆಯುರ್ವೇದ ಹೇಳ್ತೈತಿ. ಹಿಂಗಾಗಿನ ಹಿಂದಿನ ಕಾಲದಾಗ ನಮ್ಮ ಅಜ್ಜ ಅಜ್ಜಿಗಳು ಏನ್ ಮಾಡ್ತಿದ್ರು ಅಂತಂದ್ರೆ ಈ ಹುಳ್ಳಿ ಹಿಟ್ಟನ್ನ ತಿಂಗಳದಾಗ ಒಂದ್ಸಲ ಹುಳ್ಳಿ ಸಂಗಟಿ ಮಾಡ್ಕೊಂಡು ಕುಡ್ದ ಬಿಡ್ತಿದ್ರು. ನೆಗಡ್ ಬಂದ್ರ, ಮೈಕೈ ಬ್ಯಾನ್ ಆದ್ರ ಈ ರೀತಿ ಹುಳ್ಳಿ ಸಂಗಟಿ ಮಾಡ್ಕೊಂಡು ಅವರು ಕುಡಿತಿದ್ರು. ಮತ್ತ ಈ ಹುಳ್ಳಿ ಸಂಗಟಿ ನಮ್ಗತೆ ಅವರೆಲ್ಲ ಹಿಂಗ್ ಬಟ್ಟಲ್ದಾಗ ಕುಡಿತಿದ್ದಿಲ್ರಿ. ಅವರು ಇಲ್ಲಿ ಗಂಗಾಳ ಅದಾವ್ ನೋಡ್ರಿ, ಇಲ್ಲಿ ಸ್ಟೀಲಿನ ಗಂಗಾಳ ಐತಿ ನಮ್ಮನ್ಯಾಗ. ಆದ್ರ ಅವರು ಈ ಹುಳ್ಳಿ ಸಂಗಟಿ ದೊಡ್ಡ ಅವರು ಮೊದಲ ಹಿತ್ತಾಳಿವು ಗಂಗಾಳ ಇರ್ತಿದ್ವು. ಅಂತ ಗಂಗಾಳದಾಗ ಹಾಕೊಂಡು ಈ ಹುಳ್ಳಿ ಸಂಗಟಿ ಏನ್ ಮಾಡ್ತಿದ್ರು ಅವರು ಕುಡಿದು ಅದಕ್ ಮ್ಯಾಲ ಒಂದ್ ಚಮಚ ತುಪ್ಪ ಹಾಕೊಂಡು ಹುಳ್ಳಿ ಸಂಗಟಿಯನ್ನ ಕುಡಿದು ಆರಾಮ ನಿದ್ದೆ ಮಾಡ್ತಿದ್ರು. ನೋಡ್ರಿ, ನೀವು ಕೂಡ ಈ ಹುಳ್ಳಿ ಸಂಗಟಿಯನ್ನ ಟ್ರೈ ಮಾಡ್ರಿ.